ಪ್ರತ್ಯೇಕ ಲಿಂಗಾಯತ ಧರ್ಮದ ಹೋರಾಟ ನಿರಂತರವಾಗಿ ಇದ್ದೇ ಇರುತ್ತದೆ ಎಂದು ಬಸವಧರ್ಮ ಪೀಠದ ಪೀಠಾಧ್ಯಕ್ಷರಾದ ಮಾತೆ ಗಂಗಾದೇವಿ ಹೇಳಿದರು. davanagere ಯ ಸರಸ್ವತಿ ನಗರದ ಬಸವ ಬಳಗ ಬಸವ ಮಹಾಮನೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ ಹನ್ನೊಂದರಿಂದ ಮೂರು ದಿನಗಳ ಕಾಲ ಕೂಡಲ ಸಂಗಮದಲ್ಲಿ ಬಸವಧರ್ಮ ಸಮಾವೇಶ ನಡೆಯಲಿದೆ. ಈ ಹಿನ್ನೆಲೆ ಇಂದು davanagere ಯಲ್ಲಿ ಜಿಲ್ಲಾ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದ್ದು, ಬಸವ ಧರ್ಮದ ಜಾಗೃತಿಗಾಗಿ ಎಲ್ಲ ಕಡೆ ಸಮಾವೇಶ ಮಾಡಲಾಗುತ್ತಿದೆ ಎಂದ ಅವರು, ಇದರಿಂದಾಗಿ ಬಸವ ಅನುಯಾಯಿಗಳು ಒಂದೇ ಕಡೆ ಸೇರಲು ಸಹಕಾರಿಯಾಗಿದೆ ಎಂದರು. ಜೊತೆಗೆ ಪ್ರತಿಯೊಂದು ಧರ್ಮದವರಿಗೂ ಒಂದೊಂದು ಪುಣ್ಯಕ್ಷೇತ್ರ ಇದೆ. ಅದೇ ರೀತಿ ಬಸವ ಅನುಯಾಯಿಗಳಿಗೆ ಕೂಡಲ ಸಂಗಮ ಕ್ಷೇತ್ರ ಪುಣ್ಯಕ್ಷೇತ್ರವಾಗಿದೆ ಎಂದರು. ಕೆಲವರು ಬಸವಾದಿ ಶರಣರ ಮುಖವಾಡ ಹಾಕಿಕೊಂಡು ಹಿಂದೂ ಧರ್ಮದ ಸಮಾವೇಶ ಮಾಡ್ತಾ ಇದ್ದಾರೆ ಎಂದ ಅವರು, ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿ ಬಸವ ಸಂಸ್ಕೃತಿ ಅಭಿಯಾನದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು, ಸ್ವಾಮೀಜಿಯೊಬ್ಬರು ಕಾವಿ ತೊಟ್ಟ ಮೇಲೆ ಈ ರೀತಿಯ ಮಾತುಗಳನ್ನು ಆಡಬಾರದು, ವೈಚಾರಿಕವಾಗಿ ಏನಾದರೂ ವಿರೋಧ ಮಾಡಲಿ, ಆದರೆ ವೈಯಕ್ತಿಕವಾಗಿ ಮಾತನಾಡುವುದು ಸರಿಯಲ್ಲ ಎಂದು ಕಿಡಿಕಾರಿದರು.
ಶರಣ ಬಂಧುಗಳೇ, ಈಗಾಗಲೇ ನಾವು ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಅಕ್ಟೋಬರ್ ಮೂರನೇ ತಾರೀಕುವರೆಗೂ ಬಸವ ಸಂಸ್ಕೃತಿ ಅಭಿಯಾನವನ್ನು ನಾವು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಒಂದೊಂದು ದಿವಸ ಕಾರ್ಯಕ್ರಮವನ್ನು ಮಾಡಿಕೊಂಡು ನಾವು ಕೊನೆಗೆ bengaluru ನಗರದ ಅರಮನೆ ಮೈದಾನದಲ್ಲಿ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೀವಿ. ಮುಕ್ತಾಯಗೊಳಿಸಿದಾಗ ಇದರ ಉದ್ದೇಶ ನಾಡಿನಾದ್ಯಂತ ಬಸವಣ್ಣನವರ ಸಂಸ್ಕೃತಿಯನ್ನು ಪ್ರಚಾರ ಆಗಬೇಕು ಅನ್ನುವಂಥ ಉದ್ದೇಶ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ siddaramaiah ನವರು ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ತಿಳ್ಕೊಂಡು ಹೇಳಿ ಘೋಷಣೆ ಮಾಡಿದ ನಂತರ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಅವರಿಗೆ ಸನ್ಮಾನ ಮಾಡಬೇಕು ಅನ್ನುವಂಥ ಉದ್ದೇಶನೂ ಕೂಡ ನಮಗಿತ್ತು. ಆ ಸನ್ಮಾನನೂ ಕೂಡ ಆಯಿತು. ಕಾರ್ಯಕ್ರಮ ತುಂಬ ಯಶಸ್ವಿ ಆಯಿತು. ಬಸವ ಭಕ್ತರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತು. ಯಾಕೆ ಅಂದರೆ ಬೀದರ್ ನಗರದಿಂದ ಹಿಡ್ಕೊಂಡು ಚಾಮರಾಜನಗರದವರೆಗೂ ಆ ಶರಣರ ಉತ್ಸಾಹ, ಅಭಿಮಾನ ಇದನ್ನು ನೋಡಿದಾಗ ನಮಗೆ ಬಹಳ ಸಂತೋಷ, ಆನಂದ ಅನ್ನಿಸ್ತಾ ಇದೆ. ಎಷ್ಟು ಜನರು ಶಾ ಜಾಗೃತ ಆಗ್ತಾ ಇದ್ದಾರೆ ಲಿಂಗಾಯತ ಧರ್ಮದ ಬಗ್ಗೆ ಅಂತ. ಇದು ಬಹಳ ಯಶಸ್ವಿಯಾದ ಕಾರ್ಯಕ್ರಮ ಆಯಿತು. ಈ ಕಾರ್ಯಕ್ರಮವನ್ನು ಯಶಸ್ವಿ ಆದಕ್ಕೆ ಎಲ್ಲ ಶರಣರು, ಎಲ್ಲ ಶರಣ ಬಂಧುಗಳು ಎಲ್ಲರಿಗೂ ಸಂತೋಷ ಆಗಿದೆ. ಕೆಲವರು ಇದ್ದೇ ಇರ್ತಾ ಇದ್ದಾರೆ. ಯಾಕೆ ಅಂದರೆ ಒಂದು ಒಳ್ಳೇದು ಆಗ್ತಾ ಇದೆ ಅಂದಾಗ ಒಬ್ಬರ ಅಪ ಸ್ವರವನ್ನು ನುಡಿಸುವಂಥವ್ರು ಇದ್ದೇ ಇರ್ತಾರೆ, ನಕಾರಾತ್ಮಕವಾಗಿ ಮಾತಾಡೋರು ಇದ್ದೇ ಇರ್ತಾ ಇದ್ದಾರೆ. ಅದಕ್ಕೆ ನಾವು ಬೆಲೆ ಕೊಡಬಾರದು. ನಮ್ಮ ಕೆಲಸ ಏನಿದೆ ಅದನ್ನು ನಾವು ದಿಟ್ಟತನದಿಂದ, ಧೈರ್ಯದಿಂದ ಮುನ್ನುಗ್ಗಿ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆಯನ್ನು ಪಡಿಬೇಕು ಅನ್ನುವಂಥ ನಮ್ಮ ಉದ್ದೇಶ ಇದೆ ಅಂದರೆ ಅದನ್ನು ನಾವು ಪಡೆದೇ ತೀರ್ತೀವಿ ಅನ್ನುವಂಥ ಛಲ ನಮಗೆಲ್ಲರಿಗೂ ಬರಬೇಕು.
ಹದಿಮೂರನೇ ತಾರೀಕು ಪೀಠಾರೋಹಣ ಕಾರ್ಯಕ್ರಮ. ಸರ್ವಜ್ಞಾನಿಯ ವಚನದ ಒಂದು ಪ್ರಸಾದವಾಣಿಯಂತೆ ಬಸವ ಪೀಠವು ಎದ್ದು ವಶದು ಮಣ್ಣಾಣ್ಯವ ಹುಟ್ಟಿ ಬಸವನ ಮುದ್ರೆ ಮೆರೆದಾವು ಧರೆಯವಗೆ ವಶವಾಗದಿವದೆ ಸರ್ವಜ್ಞ ಅಂತ ತಿಳ್ಕೊಂಡು ಹೇಳಿ ಭವಿಷ್ಯವನ್ನು ನುಡಿತಾ ಇದ್ದಾರೆ. ಅದರಂತೆ ಧರ್ಮಕ್ಷೇತ್ರದಲ್ಲಿ ಬಸವ ಧರ್ಮ ಪೀಠ ಎದ್ದಿದೆ ಅಂದಾಗ ಇದು ನಮ್ಮೆಲ್ಲರ ಒಂದು ಪರಮೋಚ್ಚ ಪೀಠವಾಗಿರುವುದರಿಂದ ನೀವೆಲ್ಲರೂ ಅಧಿಕ ಅಧಿಕ ಸಂಖ್ಯೆಯಲ್ಲಿ ಅಲ್ಲಿಗೆ ಬರಬೇಕು, ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ತಿಳ್ಕೊಂಡು ಹಾರೈಸಿ.